ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಆಂಗ್ಲ ಭಾಷಾ ವಿಷಯಕ್ಕೆ ಸಿದ್ಧತೆ ಮಾಡಿಕೊಂಡಿರ್ತಕ್ಕಂತಹ ನನ್ನ ಶಿಕ್ಷಕ ಮಿತ್ರರೇ ಹಾಗೂ 10ನೇ ತರಗತಿಯ ಮಕ್ಕಳೇ ಹಾಗೂ PUC, degree ಇನ್ನಿತರ ತರಗತಿಗಳಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗುವಂತಹ ಈ ಗ್ರಾಮರ್ ಕ್ಲಾಸನ್ನು ದಯವಿಟ್ಟು ನೀವೆಲ್ಲರೂ ಕೂಡ ನೋಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರು ಮತ್ತೆ ಸಬ್ಸ್ಕ್ರೈಬನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ನಾನು ನಿನ್ನೆ ನಿಮಗೆ ಒಂದು ನೀಲ ನಕ್ಷೆಯನ್ನು ಕೊಟ್ಟಿದ್ದೆ. 6ರಿಂದ 8ನೇ ತರಗತಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಗೆ ತಯಾರಿ ಮಾಡ್ತಿರ್ತಕ್ಕಂಥವರಿಗೆ ಒಂದು ಪಟ್ಟಿಯನ್ನು ಕೊಟ್ಟಿದ್ದೆ ಹಾಗೂ ನೀಲ ನಕ್ಷೆಯನ್ನು ಕೊಟ್ಟಿದ್ದೆ. ಅದು ಏನು ಅಂತಂದರೆ, ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಕ್ಕಂಥ ಒಂದು ಇಂಗ್ಲಿಷ್ ಗ್ರಾಮರಿಂದ ಕನಿಷ್ಠ 10 ಅಂಕಗಳು ಕೂಡ ಬರ್ತದೆ ಅಂತ ಹೇಳಿದ್ರು. ಹಾಗೂ ಈ ಒಂದು ಗ್ರಾಮರ್ ಪಾರ್ಟ್ಸ್ ಆಫ್ ಸ್ಪೀಚ್ ಏನಿದೆ, ಇದ್ರ ಮೇಲೆ ಕಂಪ್ಲೀಟ್ ಗ್ರಾಮರ್ ನಿಂತಿದೆ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಹಾಗಾದ್ರೆ ಎಷ್ಟು ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ? How many parts of speech are there in English? So many of them say that there are 8 parts of speech in English, but 9 parts of speech in English is article. So totally we have 9 parts of speech. Among these 9 parts of speech, nearly we are going to get out of nearly we are going to get for 15 marks we are going to get from the parts of speech. ಹಾಗಾದ್ರೆ ಇದರಲ್ಲಿ ಯಾವ್ಯಾವ್ದು ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನು ನೋಡ್ತಾ ಹೋಗೋಣ. ಒಂದು ನೌನ್, ಎರಡನೇದು ಪ್ರೊನೌನ್, ಮೂರನೇದು ವರ್ಬ್, ನಾಲ್ಕನೇದು ಅಡ್ವರ್ಬ್, ಐದನೇದು ಅಡ್ಜೆಕ್ಟಿವ್, ಆರನೇದು ಪ್ರಿಪೋಸಿಷನ್, ಏಳನೇದು ಕಂಜಕ್ಷನ್, ಎಂಟನೇದು ಇಂಟರ್ಜೆಕ್ಷನ್, ಒಂಬತ್ತನೇದು articles. So dear friends, we have 9 parts of speech in English. Those are, you can see here on the board. One is a noun, another one is a pronoun, verb, adverb, adjective, preposition, conjunction, interjection and articles. So the complete English language is stands upon these parts of speeches. So let us discuss one by one. That is, first of all, let us go and discuss about the noun. Even in the examination, you may have 1 mark question for the related to the noun itself. So then what is noun? Noun is a naming word.
Noun is a naming word. You can find that everywhere. They say it tells about the names of the things, place, animals, birds, everything. Just you can take up an example of a human body itself. Hair, shirt, nose, ears. You can take the name of the vegetables, brinjal, lady's finger, and those things. You can take the bird, parrot, sparrow. You can take up the animal's name, lion, tiger. You can take up the names of the cities. It could be like Bangalore, Hiriyur, Chitradurga. Everything it is a naming word. In Kannada we call it as ನಾಮಪದ. ಈ ನಾಮಪದ ನಿಮಗೆ ಎಕ್ಸಾಂಪಲ್ ಯಾವ ತರ ಕೇಳ್ತಾನೆ? ಫಾರ್ ಎಕ್ಸಾಂಪಲ್ ನೋಡಿ, He swims every day. ಇಲ್ಲಿ ಡೈರೆಕ್ಟ್ ಆಗಿ ನಾಮಪದ ಅಂದ್ರೆ ಏನು ಅಂತ ಎಕ್ಸಾಂಪಲ್ ಕೇಳಲ್ಲ. ನೌನ್ ಅಂದ ತಕ್ಷಣ what is noun ಅಂತ ಕೇಳಲ್ಲ. ಬಟ್ ಅವನು ಡೈರೆಕ್ಟ್ ಅನ್ನ ಕ್ವಶನ್ ಅನ್ನ ಸ್ವಲ್ಪ ಟ್ವಿಸ್ಟ್ ಮಾಡ್ತಾನೆ. ಯಾವ ತರ ಟ್ವಿಸ್ಟ್ ಮಾಡ್ತಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿದೆ ನೋಡಿ. He swims every day. ಇಲ್ಲಿ ಎಲ್ಲರೂ ಕೂಡ ನೌನ್ ಅನ್ನ ನೌನ್ ಅಂದ್ರೆ ಹಿ ಅನ್ಕೋತೀರ, ತಪ್ಪು, ಇದು ಪ್ರನೌನ್ ಆಗುತ್ತೆ. ಸ್ವಿಮ್ ಅಂತಕ್ಕಂಥದ್ದು, ಸ್ವಿಮ್ಸ್ ಅನ್ನೋದು ವರ್ಬು, ಎವ್ರಿ ಡೇ ಅಂತಕ್ಕಂಥದ್ದು object. He swims every day. Okay, so ಇಲ್ಲಿ ನಾವು ನೋಡಬೇಕು, ಇದು ಪ್ರನೌನ್ ಆದ್ರೆ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ನಿಮಗೆ ಏನ್ ಕೇಳ್ತಾನೆ? Swimming is good for health. So ಇದರಲ್ಲಿ ಈಗ ಕೇಳ್ತಾನೆ ನಿಮಗೆ ಎಕ್ಸಾಮ್ ಅಲ್ಲಿ ಸ್ವಿಮ್ಮಿಂಗ್ ಅನ್ನೋದು ಏನು? ನಾವೇನ್ ಮಾಡ್ತೀವಿ, ಇಲ್ಲಿ ಸ್ವಿಮ್ ಅನ್ನೋದು ವರ್ಬ್ ಅಂತ ಕನ್ಸಿಡರ್ ಮಾಡಿ ಇಲ್ಲೂ ಕೂಡ ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ ಫಾರ್ಮ್ ಅಂತ ಹೇಳ್ಬಿಡ್ತೀವಿ. ಹಾಗಾದ್ರೆ ಇದು ವರ್ಬ ಅಲ್ಲ. ಸೊ ಇದು ನೌನೇ. ನೌನಿಗೆ ಈ ರೀತಿಯಾದಂಥ ಇನ್ನೊಂದು ಫಾರ್ಮ್ ನಾವು ಜೆರಂಡ್ ಅಂತ ಕರಿತೀವಿ, ಜೆರಂಡ್ ಅಂತ ಕರಿತೀವಿ. ಸೊ ನಾನು ಇದನ್ನ ನಿಮ್ಗೆ ಯಾಕೆ ಡೈರೆಕ್ಟ್ ಆಗಿ ಈ ಪಾಯಿಂಟಿಗೆ ಬಂದೆ, ನೌನ್ ಬಗ್ಗೆ ಹೆಚ್ಚಿನ ನಿಮಗೆ ಡೀಟೇಲ್ಸ್ ಕೊಡಲಿಲ್ಲ ಅಂದ್ರೆ ನಿಮಗೆ ಎಕ್ಸಾಮ್ಸ್ ಅಲ್ಲಿ ನೌನ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೇಳೋಕ್ಕಿಂತ ಈ ತರ ಟ್ವಿಸ್ಟಿಂಗ್ ಕ್ವಶನ್ ಕೇಳೋದು ಬಹಳ, ಈವನ್ ಲಾಸ್ಟ್ ಇಯರ್ 2017ರ ಪೇಪರಲ್ಲಿ ಕೂಡ ಕೇಳಿರೋದನ್ನ ನೀವು ನೋಡ್ಬೋದು. ಹಾಗಾಗಿ ಇಲ್ಲಿ ಸ್ವಿಮ್ಮಿಂಗ್ ಅಂತಕ್ಕಂಥದ್ದು ನೌನ್ ಆಗ್ತದೆ. ನೌನ್ಗೆ ನೋಡಿ, ಈ ನೌನನ್ನ ರಿಪ್ಲೇಸ್ ಮಾಡ್ತಕ್ಕಂಥದ್ದು, ರೈಟ್, ವರ್ಬ್ ಫಾರ್ಮ್ ಅನ್ನ ನೌನ್ ಫಾರ್ಮ್ ಮಾಡ್ತಕ್ಕಂಥದ್ದನ್ನ adding by adding ING form, ಇದನ್ನ ನಾವು ಜೆರಂಡ್ ಅಂತ ಕೂಡ ಕರಿತೀವಿ ಇಂಗ್ಲಿಷಲ್ಲಿ. ಸೊ ನೌನ್ ಅಂದ್ರೆ ಕನ್ನಡದಲ್ಲಿ ನಾಮಪದ. ಈ ನಾಮಪದವನ್ನ ಈ ರೀತಿಯಾಗಿ ಕೂಡ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳಬಹುದು. ಸೊ ನೌನ್ಗಳಲ್ಲಿ 5 ರೀತಿಯ ನೌನ್ಗಳಿದಾವೆ, ಅವೆಲ್ಲವೂ ಕೂಡ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಅಲ್ಲ. ಹಾಗಾದ್ರೆ ಕೆಲವು ಟೈಮ್ ನೌನ್ಗೆ ಸಂಬಂಧಪಟ್ಟಿದ್ದು ಇನ್ಯಾವುದು? ಸೊ ನೌನ್ಗೆ ಸಂಬಂಧಪಟ್ಟಿದ್ದು ಯಾವುದು? Singular, plural.
Singular, plural. ಇದು ಕೂಡ ಎಕ್ಸಾಮಿಗೆ ಒಂದು ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಚಾನ್ಸಸ್ಗಳು ಇರ್ತದೆ. ಆದರೆ ಯಾವ ಸಿಂಗ್ಯುಲರ್ ಪ್ಲೂರಲ್ ಅನ್ನ ಕೇಳ್ತಾನೆ ಅಂತಂದ್ರೆ ಸಿಂಪಲ್ ಆಗಿರೋದನ್ನ ಕೇಳಲ್ಲ. ಹೇಗೆ ಕೇಳ್ಬೋದು ಎಕ್ಸಾಮಿಗೆ? ಫಾರ್ ಎಕ್ಸಾಂಪಲ್, ಚಿಲ್ಡ್ರನ್ನ ಪ್ಲೂರಲ್ ಫಾರ್ಮ್ ಯಾವುದು? ಚಿಲ್ಡ್ರನ್ನ ಪ್ಲೂರಲ್ ಫಾರ್ಮ್ ಚಿಲ್ಡ್ರನ್ ಆಗಿ ಉಳಿತದೆ. ಚಿಲ್ಡ್ರನ್ಸ್ ಅಂತ ಬರೀತೀವಿ ಕಾಮನ್ ಆಗಿ, ಬಟ್ ಅದು ಬರಲ್ಲ. ಅದಕ್ಕೆ ಚೈಲ್ಡ್ ಸಿಂಗ್ಯುಲರ್ ಅಂದ್ರೆ ಚಿಲ್ಡ್ರನ್ ಪ್ಲೂರಲ್. ಹಾಗಾದ್ರೆ ಫಿಶ್ನ ಪ್ಲೂರಲ್ ಫಾರ್ಮ್ ಯಾವುದು? ಕೆಲವರು ಫಿಶಸ್ ಅಂತಾರೆ. ನೋ, ಫಿಶ್ನ ಪ್ಲೂರಲ್ ಫಾರ್ಮ್ ಫಿಶ್ ಆಗಿ ಉಳಿತದೆ. ಸೊ ಈ ರೀತಿಯಾದಂತಹ ಕೆಲವು ಸಿಂಪಲ್ ಪ್ರಶ್ನೆಗಳನ್ನು ನಿಮಗೆ ಎಕ್ಸಾಮಲ್ಲಿ ಕೇಳಬಹುದು. ಅದಾದ್ಮೇಲೆ ನಮಗೆ ಬರ್ತಕ್ಕಂಥದ್ದು ಯಾವುದು? ಪ್ರಣೌನ್.